Study facilitator ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಕೆಲವು ಪ್ರಸಿದ್ಧ ನುಡಿಗಟ್ಟುಗಳನ್ನು ತಿಳಿದುಕೊಳ್ಳೋಣ. ಇನ್ನೂ ಹೆಚ್ಚಿನ ಎಜುಕೇಷನಲ್ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಒನ್, ತುಂಬಿದ ಕೊಡ. ಅರ್ಥ ನಿಜವಾದ ಜ್ಞಾನ ಉಳ್ಳವ, ನಿಜವಾದ ಜ್ಞಾನವಿರುವವ. ಬಿಸಿ ರಕ್ತ. ಅರ್ಥ ಯೌವನ. ಬೆನ್ನು ತಟ್ಟು. ಇದರ ಅರ್ಥ ಪ್ರೋತ್ಸಾಹಿಸು. ತಿರುಕನ ಕನಸು. ಅರ್ಥ ನೆರವೇರದ ಬಯಕೆ. ತಿರುಗಿ ಬೀಳು. ತಿರುಗಿ ಬೀಳು ಎಂದರೆ ವಿರೋಧಿಸು. ಪುಸ್ತಕದ ಬದನೆಕಾಯಿ. ಅರ್ಥ ಅನುಭವಕ್ಕೆ ಸಿಗದ. ನೆಕ್ಸ್ಟ್ ಒನ್, ಬಣ್ಣ ಬದಲಾಯಿಸು. ಇದರ ಅರ್ಥ ನಿಶ್ಚಿತವಲ್ಲದ ಮಾತು. ಜನ್ಮ ಜಾಲಾಡು. ಅರ್ಥ ಚೆನ್ನಾಗಿ ಬೈಯುವುದು, ಚೆನ್ನಾಗಿ ಬೈಯುವುದು. ಟೋಪಿ ಹಾಕು. ಇದರ ಅರ್ಥ ಮೋಸ ಮಾಡು. ಮುಂದಿನದು ನೆಗೆದು ಬೀಳು ಅಂದರೆ ಸಾಯಿ ಎಂದು ಅರ್ಥ. ದಾರಿ ಕಾಯಿ. ಇದರ ಅರ್ಥ ನಿರೀಕ್ಷಿಸು. ಬುರಡೆ ಬಿಡು. ಅರ್ಥ ಸುಳ್ಳು ಹೇಳು. ಬೇರೂರು. ಅರ್ಥ ನೆಲೆಯೂರುವುದು, ಒಂದು ಕಡೆ ನೆಲೆಯಾಗುವುದು. ಬಾಲ ಬಿಚ್ಚು. ಇದರ ಅರ್ಥ ತರಲೆ ಪ್ರಾರಂಭಿಸು. ಬಾಯಿ ತುಂಬ. ಇದರ ಅರ್ಥ ಆತ್ಮೀಯತೆಯಿಂದ ಮಾತನಾಡುವುದು ಎಂದರ್ಥ. ಮುಂದಿನದು ಬಣ್ಣದ ಚಿಟ್ಟೆ. ಸೊಗಸುಗಾತಿ ಎಂದರ್ಥ. ಮಂಗಳಾರತಿ ಎತ್ತು. ಅರ್ಥ ಅವಮಾನ ಮಾಡು. ಕಣ್ಣು ಬಿಡು. ಅರ್ಥ ದಯೆ ತೋರಿಸು. ಕಣ್ಣಿಗೆ ಹಬ್ಬ. ಬಹಳ ಸಂತೋಷ ಪಡುವುದು, ಬಹಳ ಸಂತೋಷವಾಗುವಂಥದ್ದು, ಕಣ್ಣಿಗೆ ಹಬ್ಬ. ಮುಂದಿನದು ಕಗ್ಗಂಟು, ಅರ್ಥ ಬಗೆಹರಿಯದ ಸಮಸ್ಯೆ. ನೆಕ್ಸ್ಟ್ ಒನ್ ಸಿಂಹಪಾಲು ದೊಡ್ಡ ಭಾಗ, ಸವಾರಿ ಮಾಡು, ಯಜಮಾನಿಕೆ ನಡೆಸು. ಹಿತ್ತಾಳೆ ಕಿವಿ, ಚಾಡಿ ಮಾತು ಕೇಳುವವ, ಇವನನ್ನು ಹಿತ್ತಾಳೆ ಕಿವಿ ಎಂದು ಕರೆಯುತ್ತಾರೆ. ಹೊಟ್ಟೆ ಮೇಲೆ ಹೊಡೆದ, ಬದುಕಿಗೆ ಅಡ್ಡಿಪಡಿಸು ಎಂದರ್ಥ. ಬದುಕಿಗೆ ಅಡ್ಡಿ ಮಾಡಿದ ಅಂತ. ಕೈ ಕೊಡು, ಮೋಸ ಮಾಡು ಎಂದರ್ಥ. ಕಣ್ಣಾಡಿಸು ಅಂದರೆ ಪರಿಶೀಲಿಸು. ಕಿಡಿಕಾರು, ಸಿಟ್ಟಾಗು, ಕೋಪ ಮಾಡ್ಕೊಳ್ಳೋದು. ಕಣ್ಣಿಡು, ಗಮನವಿಡು, ಗಮನವಿಡು ಎಂದರ್ಥ. ನೆಲ ಕಾಣದು, ಅಹಂಕಾರ ಪಡುವವರಿಗೆ ನೆಹ ನೆಲ ಕಾಣದು ಎನ್ನುವರು. ಕನ್ನಡಿಯೊಳಗಿನ ಗಂಟು, ಲಭ್ಯವಾಗದ್ದು, ಸಿಗದೇ ಇರುವಂಥದ್ದು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.